ಜನರ ವಿಶ್ವಾಸ ನಂಬಿಕೆ ಕಾಂಗ್ರೆಸ್ ಪಕ್ಷದ ಮೇಲಿದೆ ಕಾಂಗ್ರೆಸ್ ನುಡಿದಂತೆ ನಡೆಯುವ ಸರ್ಕಾರ ಅಂತ ಜನರಿಗೆ ತಿಳಿದಿದೆ ಇವಾಗ ಅದು ನಿಮಗೆಲ್ಲ ತಿಳಿಬೇಕಾಗಿದೆ ನಮ್ಮ ಜನರಿಗೆ ತಲುಪಬೇಕಾಗಿದೆ ಸೊ ಇವ ಪ್ರತಿಯೊಬ್ಬರು ನಮ್ಮ ನಮ್ಮ ಎಂಟು ಕ್ಷೇತ್ರದಲ್ಲೂ ನಮ್ಮ ಶಾಸಕರುಗಳೇನಿದ್ದಾರೆ ನಮ್ಮ ಕಾರ್ಯಕರ್ತರು ಏನಿದ್ದಾರೆ ನಮ್ಮ ಹಿರಿಯ ನಾಯಕರು ಏನಿದ್ದಾರೆ ಒಗ್ಗಟ್ಟಿಂದ ಎಲ್ಲರೂ ಇದ್ದಾರೆ ಅದೇ ನಮ್ಮ ಶಕ್ತಿಯಾಗಿದೆ ಇವತ್ತು ನೆನ್ನೆ ಹೊಸಕೋಟೆಯಲ್ಲಿ ಗೌರಿಬೆಂದನೂರಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸಾವಿರಾರು ಜನ ನಮ್ಮ ಪಕ್ಷದ ಬೆಂಬಲಿಗೆ ಬಂದಿದ್ದಾರೆ ಮತ್ತು ಎಲ್ಲ ಕ್ಷೇತ್ರದಲ್ಲೂ ಬಹಳಷ್ಟು ಸೇರ್ಪಡೆಗಳು ಬಿ ಜೆ ಪಿ ಕಾರ್ಯಕರ್ತರು ಜೆ ಡಿ ಎಸ್ ಕಾರ್ಯಕರ್ತರು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು ಸೊ ಇದು ಜನರಲ್ಲಿ ವಿಶ್ವಾಸ ಮೂಡಿದೆ ಜನ ಪರವಿರುವಂತಹ ಕೆಲಸ ಕಾಂಗ್ರೆಸ್ ಪಕ್ಷ ಜನ ರಕ್ಷಣೆಗಾಗಿರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ ಸರ್ ಈಗ ಎಸ್ ಸಿ ಸೇರಿದಂತೆ ಓ ಬಿ ಸಿ ವರ್ಗಗಳು ತಮಗೆ ಅಪಾರವಾದ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ ಇದರಿಂದ ಯಾವ ರೀತಿ ಒಂದು ಶಕ್ತಿ ತುಂಬಂತಾಗಿದೆ ನಿಮಗೆ ಅವ್ರಿಗೆ ಏನ್ ಹೇಳಿದ್ ಬೇಸ್ತೀರ ಇದು ಒಂದು ಜಾತಿಯ ಒಂದು ಧರ್ಮದ ಎಲೆಕ್ಷನ್ ಅಲ್ಲ ಇವ್ರುಗಳು ನಾವು ಮುಂಚೆ ಹೇಳ್ದಂಗೆ ನೀವು ಆಸ್ಪತ್ರೆಗೆ ಹೋಗ್ತೀರಾ ಯಾವುದೇ ರೀತಿಯ ಜಾತಿ ಧರ್ಮ ನೋಡ್ಕೊಂಡು ಡಾಕ್ಟರ್ನ ಕೇಳಲ್ಲ ನೀವೆಲ್ಲ ಅದಕ್ಕೆ ಎಲ್ಲ ವರ್ಗದ ಜನರು ಮಹಿಳೆಯರು ಹೆಂಗಸರು ನಮ್ಮ ಅಕ್ಕ ತಂಗಿದಿರು ತಾಯಂದಿರು ನಮ್ಮ ಯುವಕರು ನಮ್ಮ ಹಿರಿಯರು ಎಲ್ಲರ ಆಶೀರ್ವಾದ ನಮ್ಮಲ್ಲಿ ನಮ್ಮ ಜಾತಿ ಅಂದ್ರೆ ಕಾಂಗ್ರೆಸ್ ಪಕ್ಷ ಅದು ನಮ್ಮ ಎಲ್ಲರ ಜಾತಿ ಅದು ನಮ್ಮೆಲ್ಲರ ಶಕ್ತಿ ಸರಿ ಇಲ್ಲಿರುವ ಬಿಜೆಪಿ ಅಭ್ಯರ್ಥಿ ಒಂದು ಆರೋಪ ಮಾಡ್ತಾರೆ ತಮ್ಮ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿ ಏನು ಸ್ಪರ್ಧೆ ಮಾಡಿದ್ದಾರೆ ಲೋಕಸಭಾ ಚುನಾವಣೆಗೆ ಅವರು ಕ್ಯಾಶ್ ಪಾರ್ಟಿ ಅವರ ತಂದೆ ತಾತ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಅವರಿಗೆ ಟಿಕೆಟ್ ಕೊಟ್ಟಿರುವಂತದ್ದು ಅನ್ನೋ ಮಾತನ್ನ ಹೇಳಿದ್ದಾರೆ ಅವ್ರಿಗೆ ಅಗುರವಾಗಿ ಮಾತಾಡೋದು ತುಂಬಾ ಸುಲಭ ಬಹಳ ಸುಲಭ ಯಾಕೆಂದ್ರೆ ಅವ್ರಿಗೆ ಅರ್ಥ ಆಗೋಲ್ಲ ಅವ್ರಿಗೆ ವಾಸ್ತವಾಂಶ ಗೊತ್ತಿಲ್ಲ ನಮ್ಮ ಅಕೌಂಟ್ ಬ್ಯಾಲೆನ್ಸ್ ನೋಡ್ಕೊಂಡು ಕೊಟ್ಟಿದ್ರೆ ಅವ್ರ ಅಕೌಂಟ್ ಬ್ಯಾಲೆನ್ಸ್ ಡೆಬಿಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ ಅದು ಗೊತ್ತಿರಬೇಕಾಗತ್ತೆ ಅವ್ರೆ ಅಷ್ಟು ಲೂಸ್ ಆಗಿ ಎಲ್ಲ ಮಾತಾಡಬಾರ್ದು ಅವ್ರಿಗೆ ಅವ್ರ ವಯಸ್ಸಿಗೆ ಅವರು ಇರೋ ಇದರಲ್ಲಿ ಇದಕ್ಕೆ ತರಲ್ಲ ಅವ್ರಿಗೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷ ಚಿಕ್ಕಬಳ್ಳಾಪುರ ಮಹಾಜನತೆಯ ಜೊತೆ ಸದಾ ಇರುತ್ತೆ ಹಲವಾರು ಕಾರ್ಯಕ್ರಮಗಳಿದೆ ನಾಲ್ಕು ವರ್ಷ ಸರ್ಕಾರ ಇರುತ್ತೆ ನಮ್ಮ ಶಾಸಕರು ನಮ್ಮ ಹಿರಿಯರು ನಮ್ಮ ನಾಯಕರುಗಳೆಲ್ಲ ಇರ್ತೀವಿ ಜನರ ಸ್ಪಂದನೆಗಾಗಿ ನಾವು ಸತತ ಇರ್ತೀವಿ ಅವರ ಒಂದು ವಿಶ್ವಾಸ ನಂಬಿಕೆ ಪೂರ್ಣಗೊಳಿಸುವ ಕೆಲಸ ನಮ್ಮದು ನಮ್ಮ ಎತ್ತಿನೊಳೆ ಇರ್ಬೋದು ಹೂವಿನ ಮಾರ್ಕೆಟ್ ಇರ್ಬೋದು ಎಲ್ಲ ಕಾರ್ಯಕ್ರಮಗಳು ಎಚ್ ಎನ್ ವ್ಯಾಲಿ ಕೆ ಸಿ ವ್ಯಾಲಿ ಎಲ್ಲ ಪ್ರಾಜೆಕ್ಟ್ಗಳು ನಾವು ಕಂಪ್ಲೀಟ್ ಮಾಡಿ ನಮ್ಮ ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಕ್ಷೇತ್ರ ಅದೇ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ನಮ್ಮ ಚಿಕ್ಕಬಳ್ಳಾಪುರ ಅಸೆಂಬ್ಲಿಗೆ ಮೆಟ್ರೋ ಇರ್ಬೋದು ನೆಲಮಂಗ್ಲಾಗ್ ಮೆಟ್ರೋ ಹೊಸಕೋಟೆಗೆ ಮೆಟ್ರೋ ಭಾಳಷ್ಟು ಕಾರ್ಯಕ್ರಮಗಳಿದೆ ಸೊ ಈ ಕಾರ್ಯಕ್ರಮಗಳನ್ನ ನಾವು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ ಚುನಾವಣೆಯಲ್ಲಿ ತಾವು ಎಲ್ಲೋ ವಿಶ್ವಾಸ ಎಷ್ಟು ಮಟ್ಟಿಗೆ ನೂರಕ್ಕೆ ನೂರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ಮತದಾನ ಮಾಡುವ ಎಲ್ಲ ಮತದಾರರಿಗೆ ನಾನು ರಕ್ಷಾರಾಮಯ್ಯ ನಿಮ್ಮೆಲ್ಲರ ಸತ ನಿರಂತರವಾದ ಸತತವಾದ ಸೇವೆಗಾಗಿ ನಿಮ್ಮನ್ನ ಅಲ್ಲಿ ಒಂದು ಅವಕಾಶ ಕೇಳಿಕೊಂಡು ನಿಮ್ಮಲ್ಲಿ ಸದಾ ನಿಮ್ಮ ಜೊತೆ ಇದ್ದು ನಿಮ್ಮ ಮನೆ ಮಗನಾಗಿ ಕೆಲಸ ಅಂತ ನಂಬಿಕೆಯಿಂದ ನಾವು ಆಶೀರ್ವದಿಸಿ ಹರಿಸಿ ಗೆಲ್ಲಿಸಿ ಅಂತ ಕೇಳಿ ನಮ್ಮ ಚಿಕ್ಕಬಳ್ಳಾಪುರ ಮಾನವ ಜನತೆಗೆ ನಾವು ಸರ್ ಕ್ರಮ ಸಂಖ್ಯೆ ಮೂರು ಹತ್ತದ ಗುರುತು ನಮ್ದು ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ನಂಬಿಕೆ ಇದೆ ಪ್ರಣಾಳಿಕೆ ಕೊಟ್ಟು ಅಭ್ಯಾಸ ಇಲ್ಲ ಮಾಡೋ ಮಾಡೋ ಅಭ್ಯಾಸ ಇದೆ ನಾವು ಕೊಡೋದು ಕಾಂಗ್ರೆಸ್ ಪಕ್ಷದ ಪ್ರಾಣಿಕೆ ಕೊಡಬೇಕು ಬಿ ಕೊಡ್ಬೇಕು ಬಿಜೆಪಿಯವ್ರು ಮೋದಿ ಅಂತ ಹೇಳಿದಾಗ ನಂಬಲ್ಲ ಅಂತ ಸೆಪರೇಟ್ ಆಗಿ ಲಿಸ್ಟ್ ಬೇರೆ ಬಿಟ್ಟಿದ್ದಾರೆ ಬಿಡ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲಿಸ್ಟ್ಗಳು ನೂರ ಐವತ್ತು ಪ್ರಣಾಳಿಕೆ ಇತ್ತು ಅದನ್ನ ತೆಗೆದು ನೋಡ್ಕೊಳ್ಳಿ ಫಸ್ಟ್ ಬಿಜೆಪಿ ರವರು ಯಾವುದೇ ಪ್ರಣಾಳಿಕೆ ಮೂರ್ನಾಲ್ಕು ಬಿಟ್ಟು ಯಾವುದು ಮಾಡಿಲ್ಲ ಅವರೇ ಕಾರ್ಯಕರ್ತರು ತೆಗೆದು ನೋಡಲಿ ಒಂದು ಸರ್ ಈಗ ಒಕ್ಕಲಿಗ ಸಮುದಾಯದ ಮತಗಳು ತುಂಬ ಪ್ರಾಮುಖ್ಯತೆ ತುಂಬಾ ಇದೆ ಸೊ ರಕ್ಷಾರಾಮ ಒಕ್ಕಲಿಗ ಮತದಾನಗಳನ್ನ ಯಾವ ರೀತಿ ಸೆಳೆಯುವಂತ ಕೆಲಸ ಮಾಡ್ತೀವಿ ನಮ್ದು ಜಾತಿ ಕಾಂಗ್ರೆಸ್ ಜಾತಿ ಕಾಂಗ್ರೆಸ್ ನಾಯಕರು ನಮ್ಮೆಲ್ಲ ಶಾಸಕರುಗಳು ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡುವಂಥವ್ರು ಈ ಒಂದು ಸಮುದಾಯ ಕಟ್ಟುವಂಥವ್ರು ಇವರೊಬ್ಬರೇ ನಾಯಕರು ಯಾಕೆಂದರೆ ಇನ್ನೇನು ಅವ್ರಿಗೆ ಒಂದು ಆದಾಯ ಇಲ್ಲ ಅದು ಬಿಟ್ಟು ಡಿಸ್ಕಷನ್ಗೆ ಬೆಲೆ ಏರಿಕೆ ಮೇಲೆ ಮಾತಾಡಕ್ಕೆ ಹೇಳಿ ಗೊಬ್ಬರದ ಬೆಲೆ ಮೇಲೆ ಮಾತಾಡ ಕೇಳಿ ಗ್ಯಾಸ್ ಬೆಲೆ ಮೇಲೆ ಮಾತಾಡೋಕೆ ಹೇಳಿ ಅದನ್ನ ಮಾತಾಡಲ್ಲ ಈ ಒಂದು ಜಾತಿ ಇದೇ ಹಳೇ ಕತೆ ಮಾಡ್ಕೊಂಡು ಮಾಡ್ತಾರೆ ಜನ ಇದನ್ನ ನೂರ್ ಸಲ ನೋಡ್ಬಿಟ್ಟಿದ್ದಾರೆ